ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಪ್ಲ್ಯಾನ್ ಏನೈತೆ ಅಂತೇಳಿ ನೋಡೋದಾದರೆ, ಇವತ್ತಿನ ಪ್ಲ್ಯಾನ್ ನೋಡೋದಕ್ಕಿಂತ ಮುಂಚೆ ನಾವು ಟೋಟಲಾಗಿ ಎಷ್ಟು ಪ್ಲ್ಯಾನ್ಸ್ ನಾವು ಅಪ್ಲೋಡ್ ಮಾಡೀವಿ ಅನ್ನೋದು ಹೇಳ್ಬಿಡ್ತೀನಿ. ನಾನು ಟೋಟಲಾಗಿ ಇವತ್ತು 30th ಪ್ಲ್ಯಾನನ್ನು ಅಪ್ಲೋಡ್ ಮಾಡತ್ತೀನಿ. ಸೊ ನಿಮ್ಗೆ ಪ್ಲ್ಯಾನ್ಸ್ ಬೇಕಂದ್ರೆ ನಮ್ಮ ಚಾನಲ್ ಒಳಗೆ ಹೋಗ್ರಿ, ಎಲ್ಲ ಥರದಂಥ ಪ್ಲ್ಯಾನ್ಸ್ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಇನ್ನೂ ಯಾವ್ದಾರ ನಿಮ್ಗೆ ಬೇಕಾಗಿದ್ರೆ ಕಾಮೆಂಟ್ ಮಾಡಿರಿ, ನಾನು ಅದನ್ನು ಪ್ಲ್ಯಾನ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಪ್ಲ್ಯಾನ್ ನೋಡೋದಾದ್ರೆ ನಮ್ದು 60-40 ಸೈಟ್ ಒಳಗೆ ನಮ್ದು ಈಸ್ಟ್ ಫೇಸಿಂಗ್ ಮನಿಯನ್ನು ಮಾಡಿರ್ತೀವಿ ನಾವು. ಯಾವ ರೀತಿ ಮಾಡಿರ್ತೀವಿ ಅನ್ನೋದನ್ನು ನೋಡ್ಕೊಂಬರೋಣ. 40-60 ಸೈಟ್ ಅಂದ್ಕೊಳ್ಳಿ ನಮಗೆಲ್ಲ ಸ್ಪೇಷಿಯಸ್ ಆದಂಥ ರೂಮ್ಸು ಮತ್ತು ಕಿಚನ್, ಹಾಲು ಸಿಗ್ತೈತಿ. ಸೊ ಯಾವ್ಯಾವ ಸೈಜಿಂದ ನಾವು ಪ್ರೊವೈಡ್ ಮಾಡೀವಿ ಅನ್ನೋದನ್ನು ನೋಡ್ಕೊಂಬರೋಣ. Let's get into the plan.
To the plan. ಇವತ್ತು ನಮ್ದು 30th plan. ನಿಮ್ಗೆ ಇನ್ನೂ ಉಳ್ಕಿದ್ದು ಪ್ಲ್ಯಾನ್ಸ್ ಬೇಕಂದ್ರೆ ನಮ್ಮ ಚಾನಲ್ ಒಳಗೆ ಸಿಗ್ತಾವು. ಟೋಟಲ್ 30 ಪ್ಲ್ಯಾನ್ ಅದು ಇವತ್ತಿಗೆ. ಸೊ ಇವತ್ತಿನ ಪ್ಲ್ಯಾನ್ ನಾವು ನೋಡೋದಾದ್ರೆ ಈಸ್ಟ್ ಫೇಸಿಂಗ್ ನಮ್ದು ರೋಡ್ ಇರ್ತೈತಿ. ಸೊ ನಾವು ಈಸ್ಟ್ ಫೇಸಿಂಗ್ ನಮ್ದು ಮೇನ್ ಡೋರ್ ಕೂಡ ನಾವು ಪ್ರೊವೈಡ್ ಮಾಡ್ಕೊಂಡಿರ್ತೀವಿ. ಯಾವ ರೀತಿ ಮಾಡಿರ್ತೀವಿ ಏನು ಅನ್ನೋದನ್ನ ನಾವು ಪ್ಲ್ಯಾನ್ ಒಳಗೆ ಕಂಪ್ಲೀಟಾಗಿ ನೋಡೋಣ. ಸೊ ನಮ್ದು ಪ್ಲ್ಯಾನ್ ಸೈಜ್, ನಮ್ದು ಫಸ್ಟ್ ಸೈಟ್ ಸೈಜ್ ನೋಡೋದಾದ್ರೆ 40-60 ಸೈಟ್ ನಮ್ದು ಇರ್ತೈತಿ. ಅದ್ರೊಳಗೆ ನಾವು ಬಿಲ್ಟಪ್ ಏರಿಯಾ ಎಷ್ಟು ತೊಗೊಂಡೇವು ಅಂದ್ರೆ ಅಗಲಕ್ಕೆ 31 ಫೀಟ್ 6 ಇಂಚ್, 31.5 ಫೀಟ್ ನಾವು ಅಗಲಕ್ಕೆ ತೊಗೊಂಡೀವಿ, 39.5 ಫೀಟ್ ನಾವು ಉದ್ದಕ್ಕೆ ತೊಗೊಂಡಿರ್ತೀವಿ. ಸೊ ಕಂಪ್ಲೀಟಾಗಿ ನಾವು ಪ್ಲ್ಯಾನ್ ನೋಡೋದಾದ್ರೆ ಝೂಮ್ ಇನ್ ಮಾಡತ್ತೀನಿ. ಸೊ ನಮ್ದು ಇಲ್ಲೇ ಈಸ್ಟ್ ಸೈಡ್ ರೋಡ್ ಇರ್ತೈತಿ. ಸೊ ನಾವೊಂದು ಒಳಗಡೆ ಬಂದ್ರೆ ಮೇನ್ ಗೇಟ್ ಇಲ್ಲಿ ಒಂದು ಪ್ರೊವೈಡ್ ಮಾಡಿರ್ತೀವಿ ನಾವು. ಅಲ್ಲೇ ನೋಡೋದ್ರ ಪಾರ್ಕಿಂಗ್ ನಮ್ಗೆ size 18 feet 9 inch by 15 feet 6 inch ನಮ್ಗೆ ಇಲ್ಲೇ ಪಾರ್ಕಿಂಗ್ ಏರಿಯಾ ಸಿಗ್ತೈತಿ. ಅಗಲಕ್ಕೆ 18 ಫೀಟ್ 9 ಇಂಚ್ ಇರ್ತೈತಿ, ಅದೇ ರೀತಿ ಉದ್ದಕ್ಕೆ 15 ಫೀಟ್ 6 ಇಂಚ್ ನಮ್ಗೆ ಸಿಗ್ತೈತಿ. ನೀವು ಈ ಕಡೆ ಸೌತ್ ಈಸ್ಟ್ ಡೈರೆಕ್ಷನ್ ಒಳಗೆ ಬಂದ್ರೆ ಇಲ್ಲೊಂದು ಹೊರಗಡೆ ನಾವು ಲಾನ್ ಕೊಟ್ಟಿರ್ತೀವಿ. ಲಾನ್ ಸೈಜ್ ನಮ್ಗೆ ಆಲ್ಮೋಸ್ಟ್ 20 ಫೀಟ್ ಬೈ 14 ಫೀಟ್ ನಮ್ಗೆ ಇಲ್ಲಿ ಲಾನ್ ಸಿಗ್ತೈತಿ. ಸೊ ನಾವು ಇಲ್ಲಿಂದ ಒಳಗಡೆ ಬಂದರೆ ನಮ್ಗೆ ಇಲ್ಲೊಂದು ಸಿಟ್ಔಟ್ ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾವು ಇಲ್ಲಿ ಸಿಟ್ಔಟ್ ಸೈಜ್ ನೋಡೋದಾದ್ರೆ 16 ಫೀಟ್ 3 ಇಂಚ್ ನಮ್ಗೆ ಇಲ್ಲಿ ಅಗಲಕ್ಕೆ ಸಿಗುತ್ತೆ, 6 ಫೀಟ್ 9 ಇಂಚ್ ಇಲ್ಲಿ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ಸೊ ಇದು ನಮ್ಗೆ ಸಾಕಷ್ಟು ಸ್ಪೇಷಿಯಸ್ ಆದಂಥ ಸಿಟ್ಔಟ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿ ಆರಾಮ್ ಈವ್ನಿಂಗ್ ಟೈಮ್ ನಾವು ಇಲ್ಲೇ ಹೊರಗಡೆ ಕುಂದ್ರಬೋದು, ಅಷ್ಟು ಜಾಗ ನಮ್ಗೆ ಇಲ್ಲೇ ಚೇರ್ ಹಾಕೊಂಡು ಇಲ್ಲಿ ಆರಾಮಾಗಿ ನಾವು ಕೂಡ್ಬೋದು. ನೆಕ್ಸ್ಟ್ ಇಲ್ಲೇ ಮೇನ್ ಡೋರ್ ಒಂದು ಪ್ರೊವೈಡ್ ಮಾಡಿರ್ತೀವಿ ನಾವು. ಮೇನ್ ಡೋರಿಂದ ಒಳಗಡೆ ನಾವು ಬಂದ್ರೆ ನಮ್ಗೆ ಇಲ್ಲೊಂದು ಸ್ಪೇಷಿಯಸ್ ಆದಂಥ ಲಿವಿಂಗ್ ರೂಮನ್ನು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಲಿವಿಂಗ್ ರೂಮ್ ಸೈಜ್ ನೋಡೋದಾದ್ರೆ ನಮಗೆ 19 ಫೀಟ್ 9 ಇಂಚ್ ಅಗಲಕ್ಕೆ ಸಿಗುತ್ತೆ, 11 ಫೀಟ್ 9 ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ಅದೇ ರೀತಿ ನಾವು ಲಿವಿಂಗ್ ರೂಮಿಂದ ಈ ಕಡೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ಬಂದ್ರೆ ನಮ್ದು ಇಲ್ಲೊಂದು ಕಿಚನನ್ನು ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಸೈಜ್ ನೋಡೋದಾದ್ರೆ ನಾವು 10 ಬೈ 10 ನಮ್ದು ಕಿಚನ್ ಇರ್ತೈತಿ. ಅದ್ರೊಳಗೆ ನಾವು ಇಲ್ಲೇ ಡಾರ್ಕ್ ಮರೂನ್ ಕಲರ್ ಒಳಗೆ ಏನು ಕೊಟ್ಟಿರ್ತೀವಲ್ಲ, ಇದು ನಮ್ದು ಕಿಚನ್ ಕಟ್ಟೆ ಆಗಿರ್ತೈತಿ. ನೆಕ್ಸ್ಟ್ ಇಲ್ಲ ಕಿಚನ್ ಇಂದ ನಾವು ಪಕ್ಕಕ್ಕೆ ಬಂದ್ರೆ ನಾರ್ತ್ ಈಸ್ಟ್ ಕಡೆ ನಾವು ಒಂದು ಪೂಜಾ ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಜೂಮಿನ್ ಮಾಡತ್ತೀನಿ. ಪೂಜಾ ರೂಮ್ ಸೈಜ್ ನೋಡೋದಾದ್ರೆ ನಾವು 3 ಫೀಟ್ ಅಗಲಕ್ಕೆ ಸಿಗುತ್ತೆ, 6 ಫೀಟ್ 9 ಇಂಚ್ ನಮ್ಗೆ ಉದ್ದಕ್ಕೆ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಒಂದು ನಾವು ಕಿಚನ್ ಇಂದ ಹೊರಗಡೆ ಬಂದ ತಕ್ಷಣ ಇಲ್ಲಿ ಒಂದು ಡೈನಿಂಗ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಡೈನಿಂಗ್ ಸೈಜ್ ನಾವು ನೋಡೋದಾದ್ರೆ 10 ಫೀಟ್ ಬೈ 10 ಫೀಟ್ ನಮ್ಗೆ ಡೈನಿಂಗ್ ಏರಿಯಾ ಇರ್ತೈತಿ. ಇಲ್ಲೇ ಡೈನಿಂಗ್ ಏರಿಯಾಗೆ ಇಲ್ಲಿ ಒಂದು ನಾವು ಪ್ಯಾಟಿಯೋನ ಪ್ರೊವೈಡ್ ಮಾಡಿರ್ತೀವಿ. 4 ಫೀಟ್ ನಮ್ಗೆ ಅಗಲಕ್ಕೆ ಇರ್ತೈತಿ, 10 ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಇರ್ತೈತಿ. ನಾವು ಇಲ್ಲಿ ಬೇಕಂದ್ರೆ ಇಂಡೋರ್ ಗಾರ್ಡನ್ ಟೈಪ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲಿಂದ ಲಿವಿಂಗ್ ರೂಮ್ ಇಂದ ಸೌತ್ ವೆಸ್ಟ್ ಕಾರ್ನರ್ ಕಡೆ ಬಂದ್ರೆ ನಮ್ದು ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ 13 ಫೀಟ್ 9 ಇಂಚ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, 11 ಫೀಟ್ 9 ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಇಲ್ಲೇ ನಾವು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಅದರ ಸೈಜ್ ನೋಡೋದಾದ್ರೆ ನಮ್ದು 4 ಫೀಟ್ ಅಗಲಕ್ಕೆ ಸಿಗುತ್ತೆ, 9 ಫೀಟ್ 3 ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲೇ ನೋಡ್ಬೋದು ನೀವು, ಒಂದು ಡ್ರೆಸ್ಸಿಂಗ್ ಏರಿಯಾ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನಮ್ಗೆ 4 ಫೀಟ್ ಬೈ 4 ಫೀಟ್ ಇಲ್ಲೇ ನಾವು ಡ್ರೆಸ್ಸಿಂಗ್ ಏರಿಯಾ ಜಾಗದ ಇರುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಇನ್ನೊಂದು ನೋಡ್ಬೋದು, ನಾವು ಇಲ್ಲೇ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಅಲ್ಲಿಂದ ನಮಗೆ ಇಲ್ಲೇ ಹೊರಗಡೆ ನಾವು ಇದನ್ನ ಬಾಲ್ಕನಿ ಅಂದ್ರೆ ಕೆಳಗಡೆ ಗ್ರೌಂಡ್ ಫ್ಲೋರ್ ಏರಿಯಾ ನಾವು ಇಲ್ಲೇ ಆಕ್ಸೆಸ್ ಮಾಡ್ಕೋಬಹುದು. ಇದನ್ನ ಇಲ್ಲೇ ನಾವು ಲಾನ್ ಟೈಪ್ ಬೇಕಂದ್ರೂ ಕೂಡ ಮಾಡ್ಕೋಬಹುದು, ಅಥವಾ ಇದನ್ನ ನಾವು ಪ್ಯಾಟಿಯೋ ಆಗಿ ಯೂಸ್ ಕೂಡ ಮಾಡ್ಕೋಬಹುದು. ಇದು ಮಲ್ಟಿಪಲ್ ಪರ್ಪಸ್ ಯೂಸಿಗೆ ನಾವು ಇದನ್ನ ಬಿಟ್ಟಿರ್ತೀವಿ. ಇಲ್ಲೇ ನಾವು ಅದನ್ನ ಬೆಡ್ರೂಮ್ಗೆ ಬಾಲ್ಕನಿ ಟೈಪ್ ಆದ್ರೂ ಯೂಸ್ ಮಾಡ್ಕೋಬಹುದು, ಪ್ಯಾಟಿಯೋ ಆಗಿನೂ ಯೂಸ್ ಮಾಡ್ಕೋಬಹುದು, ಅಥವಾ ಲಾನ್ ಮಾಡ್ಕೊಂಡು ಇದನ್ನ ನಾವು ಇಲ್ಲಿ ಯೂಸ್ ಮಾಡ್ಕೋಬಹುದು. ಅದೇ ರೀತಿ ನಾವು ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಇಂದ ಹೊರಗಡೆ ಬಂದ್ರೆ ಇನ್ನೊಂದು ಗೆಸ್ಟ್ ಬೆಡ್ರೂಮ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ಗೆಸ್ಟ್ ಬೆಡ್ರೂಮ್ ಒಂದು ಸೈಜ್ ನೋಡೋದಾದ್ರೆ ನಮ್ಗೆ 10 ಫೀಟ್ 9 ಇಂಚ್ ಅಗ್ಲಕ್ಕೆ ಸಿಗುತ್ತೆ, 11 ಫೀಟ್ 9 ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಇದಕ್ಕೂ ಕೂಡ ನಾವು ಸೇಮ್ ಇಲ್ಲಿ ಒಂದು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಅದೇ ಈ ಬೆಡ್ರೂಮ್ಗೆ ಯಾವ ರೀತಿ ನಾವು ಇಲ್ಲಿ ಆಕ್ಸೆಸ್ ಮಾಡಿದ್ವೋ ಅದೇ ರೀತಿ ಈ ಬೆಡ್ರೂಮ್ಗೆ ಕೂಡ ಇಲ್ಲೇ ಆಕ್ಸೆಸ್ ಇರ್ತೈತಿ. ನೆಕ್ಸ್ಟ್ ನಾವಿಲ್ಲೇ ಒಂದು ಕಾಮನ್ ಆಗಿರೋ ಟಾಯ್ಲೆಟ್ ಮತ್ತು ಬಾತ್ ಅನ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಅದು ಸೈಜ್ ನೋಡೋದಾದ್ರೆ 4 ಫೀಟ್ ನಮ್ಗೆ ಇಲ್ಲಿ ಅಗಲಕ್ಕೆ ಇರ್ತೈತಿ, 8 ಫೀಟ್ 3 ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಟಾಯ್ಲೆಟ್ ರೂಮಿಂದ ನಮ್ಗೆ ಇಲ್ಲೇ ಸೈಜ್ ಇರ್ತೈತಿ. ಸೊ ಇನ್ನು ನಾವು ಸೆಟ್ ಬ್ಯಾಕ್ ನೋಡೋದಾದ್ರೆ ಹಿಂದ್ಗಡೆ ನಾವು ಇಲ್ಲೇ ವೆಸ್ಟ್ ಸೈಡ್ 4 ಫೀಟ್ ನಾವು ಇಲ್ಲಿ ಬಿಟ್ಟಿರ್ತೀವಿ. ನೆಕ್ಸ್ಟ್ ಇಲ್ಲಿ ಅದೇ ರೀತಿ ನಾವು ಇಲ್ಲಿ ಈ ಸೈಡ್ ಅಂದ್ರೆ ಈ ನಮ್ದು ಸೌತ್ ಸೈಡ್ 5 ಫೀಟ್ ಬಿಟ್ಟಿರ್ತೀವಿ. ನೆಕ್ಸ್ಟ್ ನಾವು ಇಲ್ಲೇ ಕಿಚನ್ ಇಂದ ಇನ್ನೊಂದು ಇಲ್ಲೇ ಮಿಸ್ ಮಾಡಿದೆ, ಕಿಚನ್ಗೆ ಇಲ್ಲಿ ಒಂದು ನಾವು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿಂದ ಬಂದು ಇಲ್ಲಿ ನಾವು ಹೊರಗಡೆ 5 ಫೀಟ್ ನಮ್ಗೆ ಇಲ್ಲೇ ಜಾಗ ಇರುತ್ತೆ, ಆರಾಮಾಗಿ ನಾವು ಇದನ್ನ ಯುಟಿಲಿಟಿ ಜಾಗ ಆಗಿ ಇದನ್ನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲೇ ಫ್ರಂಟ್ ಅಂತೂ ನಮ್ದು 15 ಫೀಟ್ 6 ಇಂಚ್ ಇಲ್ಲೇ ಈಸ್ಟಿಗೆ ಜಾಗ ಇರುತ್ತೆ. ಅದೇ ರೀತಿ ನಮ್ದು north side 2 feet 6 inch ಇಲ್ಲೇ ನಾವು 2.5 ಫೀಟ್ ಇಲ್ಲೇ ನಾವು ಸೆಟ್ ಬ್ಯಾಕ್ ಅನ್ನ ಬಿಟ್ಟಿರ್ತೀವಿ. ಸೊ ಇದನ್ನ ಜೂಮ್ ಔಟ್ ಮಾಡತ್ತೀನಿ, ಕಂಪ್ಲೀಟ್ ಪ್ಲಾನ್ ಒಂದ್ಸಲ ನೋಡ್ಬೋದು. ಇದನ್ನ ಇದು ಗ್ರೌಂಡ್ ಫ್ಲೋರ್ ಪ್ಲಾನ್ ಆಗಿರ್ತೈತಿ. ಹೊರಗಡೆ ನಾವು ಸ್ಟೇರ್ ಕೇಸ್ ಮಾಡಿಕೊಂಡು ಮೇಲ್ಗಡೆ ಮನೆಯನ್ನ ಮಾಡ್ಕೋಬಹುದು, ಬಾಡಿಗೆಗೋಸ್ಕರ ಮಾಡ್ಕೋಬಹುದು, ಅಥವಾ ನಾವು ಓನ್ ಇರಕ್ಕಾದ್ರೂ ನಾವು ಮೇಲ್ಗಡೆ ಮನೆಯನ್ನ ಮಾಡ್ಕೋಬಹುದು, ಹೊರಗಡೆ ಸ್ಟೇರ್ ಕೇಸ್ ಅನ್ನ ನಾವು ಪ್ರೊವೈಡ್ ಮಾಡ್ಕೊಂಡು. ಸೊ ಇದು ನಮ್ದು ಕಂಪ್ಲೀಟ್ ಪ್ಲಾನ್ ಆಗಿರ್ತೈತಿ. ಕಾರ್ ಪಾರ್ಕಿಂಗ್ ಕೂಡ ಇಲ್ಲಿ ಪ್ರೊವೈಡ್ ಇರ್ತೈತಿ. ನೆಕ್ಸ್ಟ್ ಬೈಕ್ನು ಇಲ್ಲಿ ನಾವು ಪಾರ್ಕ್ ಮಾಡ್ಕೋಬಹುದು. ಇದೇ ರೀತಿ ಡಿಫ್ರೆಂಟ್ ಆಗಿರೋ ಪ್ಲಾನ್ಸ್ ಅನ್ನ ನೋಡಾಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಡೈಲಿ ಹೊಸ ಹೊಸ ಪ್ಲಾನ್ಸ್ ಅನ್ನ ಅಪ್ಲೋಡ್ ಮಾಡ್ತಿರ್ತೀನಿ ನಾನು. ಸೊ ಇವತ್ತಿನ ಪ್ಲಾನ್ ಇದಾಗಿತ್ತೆ. ಇವತ್ತಿನ ಪ್ಲಾನ್ ಎಂಡ್ ಮಾಡತ್ತೀನಿ. ಸೊ ಎಲ್ಲರಿಗೂ see you, take care, bye bye, ಶುಭ ದಿನ.
ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಹೊಸ ಹೊಸ ಪ್ಲ್ಯಾನ್ಸ್ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ನಿಮಗೇನಾದರೂ ಪ್ಲ್ಯಾನ್ಸ್ ಬೇಕಾಗಿದ್ದರೆ ಕಾಮೆಂಟ್ ಡೌನ್ ಮಾಡಿರಿ, ಸೈಜಸ್ ನಾನು ಅದನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.